ம நம்ம கைல்ீதாண்ட சாயமா ಫೌಂಡೇಶನ್ ಕಡೆಯಿಂದ ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ನಾವೇನು ದೊಡ್ಡ ಮಟ್ಟದಾಗ ಏನು ಮಾಡ್ತಾ ಚಿಕ್ಕದಾಗಿ ಚಿಕ್ಕದಾಗೆ ನಮ್ಮಂಥವ್ರು ಜನ ಬಂದು ಹೆಲ್ಪ್ ಮಾಡ್ತಾರೆ ಅರ್ಥ ಆಯ್ತಾ ಸ್ವಲ್ಪ ಧೈರ್ಯವಾಗಿರಿ ಚೆನ್ನಾಗಿರಿ ಊಟ ಆಯ್ತಾ ಮುಂದೆ ನಿಮ್ಮ ಎಜುಕೇಷನ್ಗೆ ಮಕ್ಕಳಿಗೆ ಏನಾದ್ರು ಬೇಕಂದ್ರೆ ಸಹಾಯ ಮಾಡ್ತಾರೆ ಇಟ್ ಹೆಲ್ಪ್ಕೊಂಡುಕೊಂಡ ಅಟ್ಲೇ ಸರಿ ಮಗ

ಪ್ತ ನ್ ಫೋನ್ ಮಾಡ್ತೀವಿ ಅವ್ರಾಂ ಮಾಡಿ ಬಿಡಿ ಸ್ವಲ್ಪ ಚೆನ್ನಾಗಿ ನೋಡ್ತಾ ಇದ್ದೀವಿ ಮತ್ತೆ ಬಾವುಂಡಕ್ಕ ಧೈರ್ಯ ಅಂತ ಅಯ್ಯೋದು ಮಂಚುಂಡ ಅಂತ ಹಾಂ ಹೊಸಕ್ಕ